ವಿಡಿಯೋದಲ್ಲಿ ಮಹದೇಶ್ವರ ಸ್ವಾಮಿಯ ಪೂಜೆ ಮತ್ತು ಮೆರವಣಿಗೆಯ ಬಗ್ಗೆ ಹಂಚಿಕೊಂಡಿದ್ದೆ. ಈ ವಿಡಿಯೋದಲ್ಲಿ ಅಡುಗೆ ಏನೇನು ಮಾಡಿದ್ದಾರೆ ಮತ್ತು ಯಾವ ರೀತಿ ಊಟ ಬಡಿಸ್ತಾರೆ ಅಂತ ನೋಡೋಣ ಬನ್ನಿ.
ನೋಡಿ ಫ್ರೆಂಡ್, ಅಡುಗೆಗಳೆಲ್ಲ ಎಷ್ಟು ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ಮಾಡಿ ಇಟ್ಟಿದ್ದಾರೆ. ನೋಡಿ, ಎಲ್ಲಾರು ಮುದ್ದೆ ಮಾಡ್ತಾ ಇದ್ದಾರೆ. ಹಳ್ಳಿಯಲ್ಲಿ ಮುದ್ದೆ ಮಾಡೋ ರೀತಿ ಇದು. ನೋಡಿ ಫ್ರೆಂಡ್ಸ್, ಇವತ್ತು ದೇವ್ರ ಪೂಜೆ ನಡೀತಾ ಇದೆ. ಎಲ್ಲಾರು ಯುವಕರೆಲ್ಲ ಸೇರಿ ಬಿಸಿ ಬಿಸಿ ಮುದ್ದೆನ ಮಾಡ್ತಾ ಇದ್ದಾರೆ. ಇಲ್ಲಿ ಪಾಯಸ ರೆಡಿ ಇದೆ. ಊರಲ್ಲಿ
ಮೇಡಮ್ ನಮಸ್ತೆ, ನಾವು ಶೆಟ್ಟಳ್ಳಿ ಗ್ರಾಮದಲ್ಲಿ ನಾವು ಸುಮಾರು ಒಂದು 60-70 ವರ್ಷಗಳಿಂದ ಕೂಡ ಹಿರಿಯರು ಪೂರ್ವಿಕರು ಈ ಮಹದೇಶ್ವರನ ಒಂದು ಪರಿಚಯವನ್ನು ಮಾಡಿ ಆ ಸಮಯದಲ್ಲಿ ಏನು ಬೇಕಿತ್ತು ಅದನ್ನು ಮಾಡಿ.
ನೋಡಿ ಫ್ರೆಂಡ್ಸ್, ನಮ್ಮ ಶೆಟ್ಟಳ್ಳಿ ಗ್ರಾಮದ ಯಜಮಾನರಾದ ರವಿಕುಮಾರ್ ಅವರು ಒಂದೆರಡು ಹಿತನುಡಿಗಳನ್ನ ಮಾತಾಡ್ತಾರೆ ಈ ಗ್ರಾಮದ ಬಗ್ಗೆ.
ಈ ನಮ್ಮ ಗ್ರಾಮದಲ್ಲಿ ಮಲೆ ಮಹದೇಶ್ವರ ಸ್ವಾಮಿಯ ಒಂದು ಪ್ರಸಾದ ಅನ್ನಸಂತರ್ಪಣೆ ಕಾರ್ಯಕ್ರಮ ಪ್ರತಿ ವರ್ಷ ವಿಜೃಂಭಣೆಯಿಂದ ನಡೆಯುತ್ತಿತ್ತು. ನಮ್ಮ ಊರಿನ ಒಗ್ಗಟ್ಟು, ಈ ರೀತಿಯ ಕಾರ್ಯಕ್ರಮ ನಮ್ಮ ಊರಿನ ಒಂದು ಘನತೆಯನ್ನು ಎತ್ತಿಡಿಯೋಕ್ಕೆ ಒಂದು.
ತಲೆಮಾರುಗಳು ಅವರ ಅವರ ಅನುಕೂಲ ಕಾರ್ಯಗಳನ್ನು ವಿಜೃಂಭಣೆಯಿಂದ ಮಾಡ್ತಾ ಇದ್ರು. ಆದ್ರೆ ಈಗ ಈ ಪೀಳಿಗೆಯ ಜನದ ಯುವಕರು ಅದನ್ನೇ ಈಗ ತುಂಬಾ ತುಂಬಾ ವಿಜೃಂಭಣೆಯಿಂದ ಮಾಡಿ ಸುತ್ತಮುತ್ತ ನಮ್ಮ ಗ್ರಾಮದಲ್ಲಿ ಇರುವಂತ ಹಳ್ಳಿಯವರನ್ನೆಲ್ಲ ಇನ್ವೈಟ್ ಮಾಡಿ ಅದು ಅವ್ರದೇ ಆದ ರೀತಿನಲ್ಲಿ ಅಡುಗೆಯನ್ನ ಮಾಡಿ. GrameenaSogadu ಅಂದ್ರೆ ಇವಾಗ ಮುದ್ದೆ ಕೇಳ್ತಾರೆ, ಮುದ್ದೆ, ಸಾಂಬಾರು, ಪಾಯಸ, ರೈಸು, ನಮ್ಮ ಅವರೆಕಾಳು ಗೊಜ್ಜು ಎಲ್ಲ ಮಾಡಿ ಈ ಮಹದೇಶ್ವರನ ಪರ ಮಾಡಿ ಪ್ರತಿ ವರ್ಷನೂ ಇದೇ ತರ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ.
ಅವರೆಕಾಳು ಗೊಜ್ಜು.
ಎಲ್ಲ ಊರವರು ಬಂದು ಇಡೀ ಅವರು ಇವರು ಅಂತ ಭೇದ ಭಾವ ಇಲ್ಲ. ಯಾರೇ ಬಂದ್ರು ಕೂಡ ಅವರಿಗೆ ಯಾವುದೇ ಟೇಬಲ್ ಸಿಸ್ಟಮ್ ಇಲ್ಲ, ಬೇರೆ ಯಾವುದೂ ಇಲ್ಲ. ನೋಡಿ, ಎಲ್ಲ ಈ ತರ ಕುತ್ಕೊಂಡು ಪರದಲ್ಲಿ ನೆಲದಲ್ಲಿ ಕುತ್ಕೊಂಡು ಸಂತೋಷವಾಗಿ ಊಟ ಮಾಡ್ತಾರೆ. ಪ್ರಸಾದನ ಖುಷಿ ಖುಷಿಯಿಂದ ಮಾಡಿ ಮನೆಗೆ ಹೋಗ್ತಾರೆ ಫ್ರೆಂಡ್. ನೋಡಿ ನೋಡಿ ಫ್ರೆಂಡ್, ಒಟ್ಟು ಇಲ್ಲಿ 3 ಕ್ವಿಂಟಲ್ ಪಾಯಸ ಇದೆ.
ನೋಡಿ, ಎಲ್ಲ ಒಲೆಯಲ್ಲೇ ಮಾಡಿದ್ದಾರೆ. ನೆಕ್ಸ್ಟು ಅಲ್ಲಿ ನೋಡೋಣ ಏನೇನಿದೆ ಅಂತ.
ಪ್ರತಿ ಒಂದು ವರ್ಷ ನಾವೇ ಮಾಡೋದು ಅಂತ ಹೇಳ್ಬಿಡಿ.
ನೋಡಿ, ಇದು ಸಾಂಬಾರು. ನೋಡಿ, ಇಷ್ಟು ದೊಡ್ಡದು ಪಾತ್ರೆಯಲ್ಲಿ ಮಾಡಿದ್ದಾರೆ.
4 ಪಾತ್ರೆ ಮಾಡಿದ್ದಾರೆ ಮೇಡಮ್.
4 ಪಾತ್ರೆ, ಎಷ್ಟು ದೊಡ್ಡ ಪಾತ್ರೆಯಲ್ಲಿ ಸಾಂಬಾರ್ ಮಾಡಿದ್ದಾರೆ. ಅದನ್ನ ಈ ರೀತಿ ಬಡಿಸ್ಕೊಂಡು ಎಲ್ಲರಿಗೂ ತಗೊಂಡೋಗ್ತಾರೆ.
2 ಕ್ವಿಂಟಲ್ ಕಾಳಾಗಿದೆ.
ನೋಡಿ ಫ್ರೆಂಡ್ಸ್, 2 ಕ್ವಿಂಟಲ್ ಅವರೆಕಾಳು ಹಾಕಿ ಈ ತರ ಗೊಜ್ಜು ಮಾಡಿದ್ದಾರೆ. ಅದರಲ್ಲಿ ನಮ್ಮೂರಲ್ಲಿ ಯಾವುದೇ ಕಾಳು ಗೊಜ್ಜು ಮಾಡಿದ್ರು ಫೇಮಸ್ಸು ಆಗ್ತೆ. ಈಗ ಈ ರೀತಿ ಬಡಿಸ್ಕೊಂಡು ಬಕೆಟ್ಗಳಿಗೆ ಜನಕ್ಕೆಲ್ಲರಿಗೂ ಬಡಿಸ್ತಾರೆ ಊಟನ. ಎಲ್ಲ ಇಲ್ಲಿರೋ ಅಂತ ಈ ಯುವ ಪೀಳಿಗೆಗಳು ಸೇರಿ ಈ ವಿಜೃಂಭಣೆಗೆ ಹಬ್ಬ ಮಾಡಿ ಇದನ್ನೆಲ್ಲ ಅವರೇ ಅಡುಗೆ ಮಾಡಿರೋದು, ಎಲ್ಲ ಒಟ್ಟಿಗೆ ಸೇರಿ.
ಮೇಡಮ್ ಭಟ್ರಿಲ್ಲ ಹೊಂಟೋಗೋರೆ.
ಇಲ್ಲಿ ಎಲ್ಲಾರು ಒಂದ್ ಆಯ್ ಅಂತ ಅನ್ಬಿಟ್ರಪ್ಪ. ಇವರ ಭಟ್ರು.
ಏನ್ ಮಾತಾಡೋ?
ಹಬ್ಬ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಾ. ಎಲ್ಲಾರ್ಗು ಆ ಮಹದೇಶ್ವರ ಸ್ವಾಮಿ ಒಳ್ಳೇದ್ ಮಾಡ್ಲಿ ಅಂತ ಹಾರೈಸ್ತೀವಿ. ಶೆಟ್ಟಳ್ಳಿ ಗ್ರಾಮದ ಜನತೆಗಳೆಲ್ಲ ಎಲ್ಲರಿಗೂ ನನ್ನ ಧನ್ಯವಾದಗಳು. ನೀವೇನ ಭಟ್ರು? ಯಾವ ಊರವ್ರಣ್ಣ ನೀವು?
ನೋಡಿ,
ಬೆಂಡ್ರೋಡಿಲಿ. ಇಲ್ಲಿ ಎಷ್ಟು ಮಾಡಿದ್ರಿ ರೈಸು ಮುದ್ದೆ ಎಲ್ಲ?
1.5 ಕ್ವಿಂಟಲು ರೈಸು ಮತ್ತೆ ಮುದ್ದೆ ಒಂದು ಕ್ವಿಂಟಲು.
ಹೌದಾ?
ಎರಡು ಬ್ಯಾಗು ಸಾಂಬಾರು ಮತ್ತೆ ಎರಡು ಪಾತ್ರೆ ಮತ್ತು ಒಂದು ಕಾಳು ಗೊಜ್ಜು 60 ಕೆಜಿ.
ಪ್ರತಿ ವರ್ಷ ನೀವು ಬರ್ತೀರಾ?
ಹಾಂ,
ಪ್ರತಿ ವರ್ಷ.
ಪಾಯಸ.
ಓಕೆ, ಎಲ್ಲಾರ್ಗೂ ಬಾಯ್, ಧನ್ಯವಾದಗಳು. ನೋಡಿ, ಗ್ರಾಮದವರೆಲ್ಲ ಸೇರಿ ಎಲ್ಲಾರು ಮನೆ ಮನೆಗೂ ದುಡ್ಡು ಹಾಕಿ ಈ ಹುಲಿ ವಾಹನವನ್ನು ಮಾಡಿ ಪ್ರತಿ ವರ್ಷ ಹೀಗೆ ಪೂಜಿಸಿ ಊರೆಲ್ಲ ಮೆರವಣಿಗೆ ಮಾಡಿ ವಿಜೃಂಭಣೆಯಿಂದ ಈ ಹಬ್ಬನ ಮಾಡ್ತಾರೆ. ನೋಡಿ, ಜನ ಎಲ್ಲ ಊಟಕ್ಕೆ ಕಾಯ್ತಾ ಇದ್ದಾರೆ ಅಲ್ಲಿ.
ನೋಡಿ ಫ್ರೆಂಡ್ಸ್, ಈಗ ದೇವರಿಗೆ ಎಡೆ ಇಟ್ಟು ಮಾಡಿರೋ ಅಡುಗೆ ಎಲ್ಲ ಧೂಪ ಹಾಕ್ತಾ ಇದ್ದಾರೆ. ಈ ಪೂಜೆ ಕಾರ್ಯಕ್ರಮ ಮುಗಿದಾದ್ಮೇಲೆ ಎಲ್ಲರಿಗೂ ಊಟನ ಬಡಿಸೋ ಕಾರ್ಯಕ್ರಮನ ಪ್ರಾರಂಭಿಸ್ತಾರೆ ಇವಾಗ. ಎಲ್ಲ ಊಟಕ್ಕೆ ಕುಂತಿದ್ದಾರೆ, ರೆಡಿ ಆಗ್ತಾ ಇದ್ದಾರೆ. ಇನ್ನು ಯಾರಿಗೂ ಊಟ ಬಡಿಸಿಲ್ಲ, ಎಲ್ಲ ಕಾಯ್ತಾ ಇದ್ದಾರೆ ಎಲೆ ಇಟ್ಕೊಂಡು. ನೋಡಿ ಫ್ರೆಂಡ್ಸ್, ನಾವು ಕೂಡ ಊಟಕ್ಕೆ ಕುಂತಿದ್ದೀವಿ. ಪಾಯಸ ಬುಂದಿ ಬಡಿಸಿದ್ದಾರೆ. ನೋಡಿ, ಹಳ್ಳಿಯಲ್ಲಿ ಎಷ್ಟು ಚೆನ್ನಾಗಿ ಕೆಳಗಡೆ ಕುತ್ಕೊಂಡು ಊಟ ಮಾಡ್ತಾರೆ ಪ್ರಸಾದನ. ನೋಡಿ, ಸಾಂಬಾರ್, ಅನ್ನ ಸಾಂಬಾರ್. ಫ್ರೆಂಡ್ಸ್, ಈಗ ಮತ್ತೆ ಈಗ ಊಟಕ್ಕೆ ಕುತ್ಕೋತಾ ಇದ್ದಾರೆ ಎಲ್ಲಾರು.
ಅಣ್ಣ, ಎಲೆ ಇಟ್ಮಲ್ಲ ಆ ಸೈಡಿಗೆ ಹಾಕ್ಬೇಕಾಗಿತ್ತು, ನೀರು ಮಡಗಬೇಕಾಯ್ತು ಡ್ರಮ್ಮ.
ನಮ್ಮೂರಲ್ಲಿ ಮಹದೇಶ್ವರ ಸ್ವಾಮಿ ಪರನ ಹೇಗೆ ಮಾಡಿದ್ರು ಅಂತ ನೋಡಿದ್ರಲ್ಲ ಫ್ರೆಂಡ್ಸ್. ಇಷ್ಟ ಆದಲ್ಲಿ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಈ ವಿಡಿಯೋ ಹೇಗಿತ್ತು ಅಂತ ನೋಡಿ, ಮತ್ತು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋನ ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡಿ. ಓಕೆ ಫ್ರೆಂಡ್, ಧನ್ಯವಾದಗಳು.